ನಮಸ್ಕಾರ. ಪ್ರಾಚೀನ ಕನ್ನಡದಲ್ಲಿ ಬಳಕೆಯಲ್ಲಿದ್ದಂತಹ ಅಪ್ಪಟ ದ್ರಾವಿಡ ಮೂಲದ ಅದೆಷ್ಟೋ ಪದಗಳು ಬಳಕೆಯಿಂದ ಬಹಳ ಹಿಂದೆನೆ ಕಣ್ಮರೆಯಾಗಿ ಹೋಗಿದ್ದಾವೆ. ಇಂತಹ ಪದಗಳು ಎಲ್ಲಿ ಬಳಕೆಯಾಗಿದ್ದಾವೆ, ಅವುಗಳ ಮೂಲ ಅರ್ಥ ಏನಿದ್ದಿತ್ತು ಅಂತ ಚರ್ಚಿಸೋದಕ್ಕೆ ಕಣ್ಮರೆಯಾದ ಕನ್ನಡ ಪದಗಳನ್ನು ನಾನು ನಿಮ್ಮ ಮುಂದೆ ಇರಿಸ್ತಾ ಇದ್ದೇನೆ. ಇವುಗಳಲ್ಲಿ ಇಂದು ಇಂದಿನ ಪದ ಕಾದಲ್. ತಮಿಳಿನಲ್ಲಿ ಪ್ರಾಚೀನ ಕಾಲದಿಂದಲೂ ಇಂದಿನವರೆಗೆ ಕಾದಲ್, ಕಾದಲಿ, ಕಾದಲನ್, ಕಾದಲ್ ಅಂತಕ್ಕಂಥ ಪದಗಳು ಹೆಚ್ಚು ಹೆಚ್ಚಿಗೆ ಸಿಗ್ತವೆ. ಇದು ಕನ್ನಡದಲ್ಲಿ ಒಲುಮೆ, ಗೆಣೆಕಾರ, ಗೆಣೆಕಾರ್ತಿ ಅಂತಕ್ಕಂಥ ಪದಗಳಿಗೆ ಸಮ ಅಂತ ನಾವು ಹೇಳಬಹುದು. ಕಾದಲಮ್ಮೈ ಅಂತ ಹೇಳಿದ್ರೆ ತಮಿಳಿನಲ್ಲಿ ಬಯಕೆ, ಪ್ರೀತಿ, ಪ್ರೇಮ ಅಂತ ಆಗುತ್ತೆ. ಮಲಯಾಳಂನಲ್ಲಿ ಕಾದಲ್ ಅಂದ್ರೆ ಅಕ್ಕರೆ, ಮೋಹ. ತೆಲುಗಿನಲ್ಲಿ ಇದು ಗಾದಲಿಯಾಗಿ ಬದಲಾಗಿದೆ. ವಡ್ಡಾರಾಧನೆಯಲ್ಲಿ ಕಾದಲ, ಕಾದಲಿಸುವಂತಕ್ಕಂಥ ಪದಗಳು ಕೂಡ ಬಳಕೆಯಾಗಿದ್ದಾವೆ. ಪಂಪ ವಿಕ್ರಮಾರ್ಜುನ ವಿಜಯದಲ್ಲಿ ಕಾಂತ ಪೊದಳ್ದ ನಾಣ ಬರದಿಂದ ಧೀಕೃತ ಚಂದ್ರಬಿಂಬಂ ಸತ್ಕಾಂತಿಯನ್ ಆನನಾಂ ಅಂಬುಜಕಂ ವಯ್ಯನೇ ಬಾಗಿಲ ಕಾದಲಿಂಗೆ ಚೈತಂತಿರು ಅಂತ ಒಂದ್ ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಸ್ಮರ ನಿರ್ದನ್ನು ಅಕ್ಕು ಮಡಿಪೋಡ ಚೋಡೆ ಕಾಮಂಗಿ ಕಾದಲಿಯಕ್ಕುಂ ಪೆರತೇನೋ ಪಾರದರೋಳಂತ ಬರೆದಿದ್ದಾನೆ. ಹದಿನೈದನೇ ಶತಮಾನಕ್ಕೆ ಸೇರಿರ್ತಕ್ಕಂಥ ಕರ್ನಾಟಕ ಶಬ್ದಸಾರಂ ಅಂತಕ್ಕಂಥ ನಿಘಂಟು ಕಾದಲಂ ನಲ್ಲಂ ಇನಿಯಂ ಓಪಂ ಮನದನ್ನ ಈ ಐದು ಪ್ರಿಯಂಗೆ ಪೆಸರಂತ ತಿಳಿಸಿದ್ರೆ, ಹದಿನೈದನೇ ಶತಮಾನದ ಇನ್ನೊಂದು ನಿಘಂಟು ಚತುರಾಸ್ಯ ನಿಘಂಟು ಕಾದಲನೆಂದರೆ ನಲ್ಲಂ ಅಂತ ಹೇಳುತ್ತೆ. ಇನ್ನೊಂದು ಹದಿನೈದನೇ ಶತಮಾನಕ್ಕೆ ಸೇರಿರ್ತಕ್ಕಂಥ ಕರ್ನಾಟಕ ನಿಘಂಟು ಕಾದಲನ್ ಏನೇ ವಲ್ಲಭಂ ಅಂತ ಹೇಳುತ್ತೆ. ಹದಿನಾರನೇ ಶತಮಾನದ ಕಬ್ಬಿಗರ ಕೈಪಿಡಿ ಕಾದಲೆ ನಲ್ಲನ್ಗೆ ಇನಿಯಳು ಪಳ್ ಚೆಲುವನಾದ ಮನದನ್ನೇ ಎನೆ ಪ್ರಿಯತಮೆಗೆ ಹೆಸರಪ್ಪು ಅಂತ ಹೇಳುತ್ತೆ. ಹದಿನೇಳನೇ ಶತಮಾನದ ಕವಿ ಕಂಠಿಹಾರ ಕಾದಲ್ ನಲ್ಲನಂ ಎಂದು, ಮನದನ್ನಳ್ ಕಾವಲಿ ಎಂದು, ಇನಿಯಳ್ ತಾನು ಓಪಳೆಂದು, ನಲ್ಲಳ್ ಎನಲ್ಕೆ ಅನುನಯದಂ ಪ್ರಿಯ ಎಂದು ಅಂತಕ್ಕಂಥ ಅರ್ಥಗಳನ್ನ ತಿಳಿಸುತ್ತೆ. ಹಳೆಗನ್ನಡದ ಕಾವ್ಯಗಳಲ್ಲಿ ಹಾಗೆ ನಿಘಂಟುಗಳಲ್ಲಿ ಕಾದಲ್, ಕಾದಲಿ ಅಂತಕ್ಕಂಥ ಪದಗಳು ತಮಿಳಿನ ಅರ್ಥದಲ್ಲಿ ಕೂಡ ಕನ್ನಡದಲ್ಲಿ ಬಳಕೆಯಾಗಿದ್ದಾವೆ. ಕನ್ನಡದಲ್ಲಿ ಪ್ರೇಮಿ, ಪ್ರಿಯ, ಪ್ರಿಯ ಅಂತಕ್ಕಂಥ ಪದಗಳು ಮೂಲ ಪದಗಳ ಮೇಲೆ ದಾಳಿ ಮಾಡಿದ್ದಾವೆ. ಕನ್ನಡ ಸಾಹಿತ್ಯದಲ್ಲಿ ಹಾಗೂ ಸಿನಿಮಾ ಹಾಡುಗಳಲ್ಲಿ ಕಾದಲ್, ಕಾದಲ, ಕಾದಲಿಯ ಬದಲು ಒಲುಮೆ, ನಲ್ಲ, ನಲ್ಲೆ, ಇನಿಯ ಅಂತಕ್ಕಂಥ ಪದಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಬಳಕೆ ಆಗ್ತಾ ಇದ್ದಾವೆ. ನಮ್ಮ ಮುಂದಿನ ಪದ ಚಾಲ್. ಚಾಲ್, ಚಾಲು, ಚಾಲ್, ಚಾಲು ಅಂತಕ್ಕಂಥ ಪದಗಳು ತೆಲುಗು ಮತ್ತು ತಮಿಳಿನಲ್ಲಿದ್ದು ಸಾಲು, ಸಾಕಾಗು, ಸರಿಹೊಂದು, ಪಂಕ್ತಿ, ಬಹಳ, ಗುಣ, ಲಕ್ಷಣ, ಸಾಲು ಅಂತಕ್ಕಂಥ ಹಲವು ಅರ್ಥಗಳನ್ನ ಹೊಂದಿದ್ದಾವೆ. ಸಾಲೈ ಪಥ, ಸಾಲು ರಸ್ತೆ, ಸಾಲ ಎಂದ್ರೆ ಪಥ, ಸಾಲು, ರಸ್ತೆ ಅಂತಕ್ಕಂಥ ಅರ್ಥವನ್ನ ಹೊಂದಿದೆ. ಚೆನ್ನೈನಲ್ಲಿ ಅಣ್ಣಾ ಸಾಲೆ ಇದೆ. ತಮಿಳಿನಲ್ಲಿ ಚಾಲ್ವು ಅಂತ ಹೇಳಿದ್ರೆ ಕಲಿಕೆ, ಸಾಮರ್ಥ್ಯ, ಕ್ರಮ. ಈ ಪದ ಕನ್ನಡದಲ್ಲಿ ಸಾಲು ಅಂದ್ರೆ ಕ್ರಮ, ನೇರ, ಗೆರೆ, ರೇಖೆ, ಹೊಂದು, ಸರಿಯಾಗುವಂತ ಅರ್ಥದಲ್ಲಿ ಈಗ ಬಳಕೆಯಲ್ಲಿ ಇದೆ. ಎಲ್ಲ ದ್ರಾವಿಡ ಭಾಷೆಗಳಲ್ಲೂ ಕೂಡ ನೇಗಿಲು ಹೊಡೆದಾಗ ಬೀಳ್ತಕ್ಕಂಥ ಗೆರೆಗೆ ಸಾಲು ಅಂತಕ್ಕಂಥ ಅರ್ಥ ಇದೆ. ಸಾಲು ಕ್ರಿಯಾಪದದ ಲೋಪ ಅಥವಾ ನಿರಾಕರಣೆ ಸಾಲ ಅಥವಾ ಸಾಲದು ಅಂದ್ರೆ ಋಣ ಅಂತ ಅರ್ಥ. ಈ ಪದದಿಂದ ಸಾಲಗಾರ ಅನ್ನೋ ಪದ ಬಂದಿದೆ. ಕನ್ನಡದಲ್ಲಿ ಸಾಲಾವಳಿ ಅಂತಕ್ಕಂಥ ಪದದೊಳಗಡೆ ಸಾಲ್ ಚಾಲು ಸೇರ್ಕೊಂಡೈತೆ. ಸಾಲಾವಳಿ ಅಂತ ಹೇಳಿದ್ರೆ ನಡತೆಯ ದಾರಿ, ಗುಣದ ದಾರಿ, ತಕ್ಕತೆ, ಯೋಗ್ಯತೆ, ಅರ್ಹತೆ ಅಂತ ನಾವು ಹೇಳ್ಬೋದು. ಶಾಲೆ ಅಂತ ಹೇಳಿದ್ರೆ ಜೋಡಿಸ್ತಕ್ಕಂಥದ್ದು, ಜೋಡಿಸಿದ್ದು ಅಂತ ಅರ್ಥ ಕೂಡ ಇದೆ. ಆದ್ರಿಂದ ನೇಕಾರರನ್ನ ಸಾಲಿಗ ಅಂತ ಕನ್ನಡದಲ್ಲಿ ಕರೆದ್ರೆ ಚಾಲಿಗನಂತ ತಮಿಳು ಮಲಯಾಳಗಳಲ್ಲಿ, ಸಾಲೈ ಚಾಲೈ ಅಂತ ತಮಿಳಿನಲ್ಲಿ, ಸಾಲೆ ಸಾಲಿಡು ಅಂತ ತೆಲುಗಿನಲ್ಲಿ ಕರೀತಾರೆ. ನೇಯ್ದದ್ದು ಶಾಲೆ, ಶಾಲೆ ಅಂದ್ರೆ ಬಟ್ಟೆ. ಕನ್ನಡದಲ್ಲಿ ಈಗ ಸಾಲು ಅಂತಕ್ಕಂಥ ಪದ ಇದೆಯಾದ್ರೂ ಕೂಡ ಹಿಂದೆ ಇದ್ದಂತ ಹಲವು ಅರ್ಥಗಳನ್ನ ಅದು ಕಳೆದುಕೊಂಡಿದೆ ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಕಣ್ಮರೆಯಾದ ಇತ್ತಿನ ಇತರ ಕನ್ನಡ ಪದಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.